ಇಲ್ಲಿ ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಎದ್ದಿದ ತಕ್ಷಣ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಿಸಿ ನೀರೆಲ್ಲ ಕುಡಿದು ಎಕ್ಸಸೈಸ್ನ ಸ್ಟಾರ್ಟ್ ಮಾಡಿದೆ. ಟಿವಿ ನೋಡಿಕೊಂಡೇ ಮಾಡುವಂಥದ್ದು ನನಗೇನು ಬರೋದಿಲ್ಲ, ನಾನು ತುಂಬ ಸತಿ ಹೇಳಿದ್ದೀನಿ. ಅದಾದಮೇಲೆ ರಂಗೋಲಿ ಹಾಕೋತಾ ಇದ್ದೀನಿ. ಇತ್ತೀಚೆಗೆ ಯಾಕೋ ಕೆಳಗಡೆ ಹೋಗಿ ರಂಗೋಲಿ ಹಾಕೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಸೊ ಅದಕ್ಕೆ ಇಲ್ಲೇ ಹಾಕೋಬಿಡ್ತೀನಿ. ಅದು ಬೇರೆ ಮಂಡೇ ಅಲ್ಲ ಇವತ್ತು, ಅದಕ್ಕೆ ಹಾಕೋತಾ ಇದ್ದೀನಿ. ಹೊರಗಡೆ ಬೇರೆ ಹೋಗ್ಬೇಕು ಇವತ್ತು. ಸೊ ಅದಕ್ಕೆ ಬೇಗ ಬೇಗ ಹಾಕ್ಕೊಳ್ಳೋಣ ಅಂತ ಹಾಕೋತಾ ಇದ್ದೆ. ಅಮ್ಮನ ಮನೆಗೆ ಹೋಗಬೇಕು. ಅಮ್ಮನ ಮನೆಗೆ ತುಂಬ ಜನ ಗೆಸ್ಟ್ಗಳು ಬರ್ತಾರೆ ಇವತ್ತು. ಒಂದು 15 ಮೆಂಬರ್ಸ್ ಬರ್ಬೋದು ಅಂತ ಹೇಳ್ತಿದ್ರಮ್ಮ. ಅಂದರೆ ನಮ್ಮ ಹಿಂದೂ ಇದ್ದಾಳಲ್ಲ, ಅಂದರೆ ನನ್ನ ತಮ್ಮನ ಹೆಂಡತಿ, ಅವ್ರ ಕಡೆಯವರೆಲ್ಲ ಬರ್ತಾಯಿದ್ದಾರೆ. ಅವ್ರ ಕಡೆಯವರು ಅಮ್ಮನ ರಿಲೇಟಿವಲ್ಲೇ ಮದುವೆ ಆಗಿರೋದ್ರಿಂದ ಎಲ್ಲ ಒಂದೇ ರಿಲೇಟಿವ್ಸ್ ಇರ್ತಾರೆ. ಏನು ಹೇಳ್ತಾರೆ, ಮಂಚ ಮತ್ತು ಹಾಸಿಗೆ ಇದೆಲ್ಲ ಕೊಡಬೇಕಲ್ಲ, ಅದನ್ನೆಲ್ಲ ತೊಗೊಂಡು ಬರ್ತಾರಂತೆ ಇವತ್ತು. ಸೊ ಅದಕ್ಕೆ ಬಾ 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 ಅಂತಿದ್ರು ಅಮ್ಮ. ಮಂಡೇ ಬೇರೆ ಅಲ್ವಾ, ಅಮ್ಮಂಗೆ ಒಬ್ಬಟ್ಟೆಲ್ಲ ಮಾಡಬೇಕಲ್ಲ, ಯಾರು ಬಾ ಬಾ ಅಂತ ಹೇಳ್ತಾಯಿದ್ರು. ನಿನ್ನೆ ಎಲ್ಲ ಮಾಡಿರ್ತಾರೆ, ಆಂಟಿ ಎಲ್ಲ ನಿನ್ನೆ ಬಂದಿದ್ದಾರೆ. ನನಗೆ ಎಲ್ಲಿ ಮಗನ ಸ್ಕೂಲಿಗೆ ಕಳಿಸ್ಬೇಕಿತ್ತಲ್ಲ, ಹೋಗೋಕ್ಕಾಗಲ್ಲ, ನೋಡೋಣ, ಆದರೆ ಬೆಳಗ್ಗೆ ಬರ್ತೀನಮ್ಮ ಅಂತ ಹೇಳಿದ್ದೀನಿ. ಅದಕ್ಕೆ ಟಿಫನ್ ಮಾಡಿಬಿಡೋಣ, ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಟಿಫನ್ಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಕ್ಯಾಪ್ಸಿಕಮ್ ಬಾತ್ ಮಾಡೋಣ ಅಂತಂದ್ಬಿಟ್ಟು ಇಲ್ಲಿ ಟೊಮ್ಯಾಟೊ ಈರುಳ್ಳಿ ಎಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಕ್ಯಾಪ್ಸಿಕಮ್ ಬಾತ್ ಸೇಮ್ ನಾನು ಈ ವಾಂಗಿ ಬಾತ್ ಏನು ಮಾಡ್ತೀವಲ್ಲ, ಬದನೆಕಾಯಿ ಎಲ್ಲ ಹಾಕ್ಬಿಟ್ಟು ಸೇಮ್ ಅದೇ ಥರನೇ ಮಾಡ್ಕೊಳ್ಳುವಂಥದ್ದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ನಂಗೆ ತುಂಬ ಇಷ್ಟ ಆಗುತ್ತೆ. ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ವಾಂಗಿಬಾತ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಕ್ಯಾಪ್ಸಿಕಮ್ ಬಾತ್ನ ಎರಡು ಥರ ಮಾಡ್ತೀನಿ ನಾನು, ವಾಂಗಿಬಾತ್ ಥರನೂ ಆಗುತ್ತೆ, ಹಾಗೆ ಇನ್ನೊಂದು ಪಲಾವ್ ಥರ ಸೇಮ್ ಪಲಾವ್ ಏನೇನು ಸ್ಪೈಸಸ್ ಹಾಕ್ತೀವಲ್ಲ ಆ ಥರ ಕೂಡ ಮಾಡ್ಬೋದು. ಎರಡೂ ಕೂಡ ಚೆನ್ನಾಗಿರುತ್ತೆ. ಸೊ ಯೂಶ್ವಲಾಗಿ ಬದನೆಕಾಯಿ ಯಾರೂ ತಿನ್ನೋದಿಲ್ಲ ಮನೇಲಿ, ಅದಕ್ಕೆ ನಾನು ಕ್ಯಾಪ್ಸಿಕಮ್ ಇದ್ದರೂ ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ಮಾಡ್ತೀನಿ. ಹೀಗೆ ಇಲ್ಲಿ ಒಂದು ಕಡೆ ಹಾಲು ಕಾಯ್ಸೋಕ್ಕಿಡೋಣ ಅಂತ ಮೊಡ್ಕೆಲ್ಲ ಮಾಡ್ಕೋತಾ ಇದ್ದೀನಿ ಇತ್ತೀಚೆಗೆ. ರೈಸ್ ಇರ್ಬೋದು ಅಥವಾ ಹಾಲು ಕಾಯಿಸೋದು, ಸಾಂಬಾರು ಇದೆಲ್ಲ. ನಾನು ಹಾಲು ಪಾತ್ರೆ ಏನು ಮಾಡ್ತೀನಿ ಅಂದರೆ, ಫಸ್ಟು ಒಂದು ದಿವಸ ಏನು ಕಾಯಿಸಿದ್ರೆ ತೊಳೆದ್ರೂ ಕೂಡ ಮತ್ತೆ ಇನ್ನೊಂದು ಸ್ವಲ್ಪ ಬಿಸಿ ನೀರು ಕಾಯಿಸ್ಬಿಟ್ಟು ಆಮೇಲೆ ಹಾಲು ಕಾಯಿಸ್ತೀನಿ. ಮಣ್ಣಿನ ಪಾತ್ರೆ ಹೇಗೆ ಅಂದರೆ ತುಂಬ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಏನಾದರೂ ಆಗಲಿ. ಸೊ ಯಾಕೆ ಸುಮ್ಮನೆ ಹಾಲು ಒಡೆದ್ಬಿಟ್ರೆ ಅಂತ ಸ್ವಲ್ಪ ಬಿಸಿ ನೀರು ಕಾಯಿಸಿ ಆಚೆ ಹಾಕಿ ಆಮೇಲೆ ಹಾಲು ಕಾಯಿಸ್ಕೊಳ್ಳುವಂಥದ್ದು. ಇಲ್ಲಿ ಕ್ಯಾಪ್ಸಿಕಮ್ ಬಾತ್ ಮಾಡೋಕ್ಕೆ ನಾನೊಂದು ಸ್ವಲ್ಪ ಎಣ್ಣೆನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಪಲಾವ್ ಎಲೆನ ಹಾಕ್ಕೊಂಡಿದ್ದೀನಿ. ಪಲಾವ್ ಎಲೆ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ, ಒಂದೆರಡು ದಪ್ಪ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸ್ಪೈಸಸ್ ಏನೂ ಹಾಕಷ್ಟು ಚಕ್ಕೆ ಲವಂಗ ಏನೂ ಕೂಡ ಹಾಕಲ್ಲ. ಸೇಮ್ ವಾಂಗಿಬಾತ್ಗೆ ಹೆಂಗೆ ಏನು ಮಸಾಲೆ ಹಾಕಲ್ವಲ್ಲ ಹಾಗೆ. ಇಲ್ಲಿ ಈರುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಟೊಮೆಟೊ, ಒಂದೆರಡು ಟೊಮೆಟೊನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ.
2ರಿಂದ 3 ಟೊಮೆಟೊನ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹುಣ್ಸೆಹಣ್ಣು ಬೇಕಂದರೆ ಹುಣ್ಸೆಹಣ್ಣು ಕೂಡ ಹಾಕ್ಕೋಬೋದು. ಗೊಜ್ಜು ಮಾಡಿದ್ರೆ ಹುಣ್ಸೆಹಣ್ಣು ಹಾಕ್ತೀನಿ. ಈ ರೀತಿ ಒಂದೇ ಸತಿ ಬಾತ್ನ ಮಾಡ್ಕೊಂಬಿಟ್ರೆ ನಾನು ಟೊಮೆಟೊನೇ ಹಾಕ್ಕೋತೀನಿ, ಚೆನ್ನಾಗಿರುತ್ತೆ ಟೊಮೆಟೊ ಹಾಕೋದ್ರಿಂದ. ಟೊಮೆಟೊ ಹಾಕಿದ್ಮೇಲೆ ಸ್ವಲ್ಪ ಉಪ್ಪನ್ನು ಹಾಕಿದ್ರೆ ಬೇಗ ಸಾಫ್ಟ್ ಆಗುತ್ತೆ ಅಲ್ಲ, ಅದಕ್ಕೆ ಉಪ್ಪನ್ನು ಹಾಕ್ಕೊಂಡೆ. ಈಗ ಟೊಮೆಟೊ ಕೂಡ ಚೆನ್ನಾಗಿ ಸಾಫ್ಟ್ ಆಗಿದೆ. ಅದಾದಮೇಲೆ ಕ್ಯಾಪ್ಸಿಕಮನ್ನು ಹಾಕೋತಾ ಇದ್ದೀನಿ ನಾನಿಲ್ಲಿ. ಕ್ಯಾಪ್ಸಿಕಮ್ ಕೂಡ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಲಿ. ಇದು ಸೇಮ್ ವಾಂಗಿಬಾತ್ ಹೇಗೆ ಅದೇ ಥರನೇ ವಾಂಗಿಬಾತ್ ಪೌಡರ್ನ ಕೂಡ ಹಾಕೋತಾ ಇದ್ದೀನಿ. ಇಲ್ಲಿ ಹಸಿಮೆಣಸಿನ್ಕಾಯಿನ ಒಂದೆರಡು ಹಾಕ್ಕೊಂಡು ವಾಂಗಿಬಾತ್ ಪೌಡರ್ನ ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಚೆನ್ನಾಗಾಗುತ್ತೆ. ನನಗೆ ಯಾಕೋ ಇತ್ತೀಚೆಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆದಂಗೆ ಆಗಿಬಿಟ್ಟಿತ್ತು, ಅದಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಬಳಸೋದನ್ನ ಕಡಿಮೆ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಖಾರದ ಪುಡಿನ ಹಾಕ್ಕೊಂಡು ಒಂದು 2.5 ಟೇಬಲ್ ಸ್ಪೂನಷ್ಟು ವಾಂಗಿಬಾತ್ ಪೌಡರ್ನ ಹಾಕ್ಕೊಂಡೆ. ಅದಾದಮೇಲೆ ಕಡಲೆ ಬೀಜನ, ಒಣಗಿರೋ ಕಡಲೆ ಬೀಜನೇ ನೆನೆಸಿಟ್ಟಿದ್ದೆ ಬಿಸಿನೀರಲ್ಲಿ. ಸೊ ಅದನ್ನ ಕೂಡ ಹಾಕೋತೀನಿ. ತುಂಬ ಟೇಸ್ಟ್ ಚೆನ್ನಾಗಾಗುತ್ತೆ ಕಡಲೆ ಬೀಜ ಹಾಕೋದ್ರಿಂದ. ನೀವು ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿ ಕೂಡ ಹಾಕ್ಕೋಬೋದು. ನನಗೆ ಮೆಂತ್ಯ ಬಾತ್ಗೆ ಮತ್ತು ಈ ರೀತಿ ಕ್ಯಾಪ್ಸಿಕಮ್ ಬಾತ್ ಇದಕ್ಕೆಲ್ಲ ಕಡಲೆ ಬೀಜ ಹಾಕಿದ್ರೆ ತುಂಬ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗೂ ಕೂಡ ಇರುತ್ತೆ. ಸೊ ಈಗ ನೆನೆಸಿಟ್ಟಿರೋಂತಹ ರೈಸನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನೀರನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋ ಅಂಥದ್ದು. ಅಂದರೆ ನೀವು ರೈಸ್ ಸೇಮ್ 1 ಗ್ಲಾಸ್ ಅಕ್ಕಿ ತೊಗೊಂಡ್ರೆ 2 ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ಳೋದು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕ್ಕೊಂಡು ಸ್ವಲ್ಪ ತುಪ್ಪನ, 1 ಸ್ಪೂನಷ್ಟು ತುಪ್ಪನ ಕೂಡ ಹಾಕ್ಕೊಂಡಿದ್ದೀನಿ. ಇದು ಎಮ್ಮೆ ತುಪ್ಪ, ಎಷ್ಟು ಕಲರ್ ಚೆನ್ನಾಗಿದೆ ನೋಡಿ ವೈಟಾಗಿ. ಈಗ ಲಾಸ್ಟಲ್ಲಿ ಟೇಸ್ಟ್ ನೋಡ್ಕೊಂಬಿಟ್ಟು ಉಪ್ಪು ಖಾರ ಏನಾದರೂ ಬೇಕಂದರೆ ಆ್ಯಡ್ ಮಾಡ್ಕೋಬೋದು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ಅಂದರೆ ಇದು ನೀರು ಕುದಿ ಬರೋ ತನಕ ಬಿಟ್ಟು ಕ್ಯಾಪನ್ನು ಹಾಕ್ಕೊಂಡು 2 ವಿಜಿಲ್ ಹಾಕ್ಕೊಂಡ್ರೆ ರೆಡಿ ಆಗುತ್ತೆ ರೈಸು. ನೀರು ಕುದಿ ಬರೋಕ್ಕೂ ಮುಂಚೆ ಕ್ಯಾಪ್ ಹಾಕಿದ್ರೆ ತಳ ಅಂಟುತ್ತೆ. ಸೊ ಕುದಿ ಬಂದಮೇಲೆ ಹಾಕ್ಕೊಳ್ಳಿ. ಇಲ್ಲಿ ಟಿಫನ್ ರೆಡಿ ಆಗಿದ ತಕ್ಷಣ ನಾನು ಮೆಡಿಸನ್ ತೊಗೋತಾ ಇದ್ದೀನಿ. ಅಂದರೆ ಇದು ಬಂದು ತುಂಬ ಜನಕ್ಕೆ ತೋರಿಸಿ, ನಾನು ಚಿಕ್ಕಬಳ್ಳಾಪುರದಿಂದ ಏನು ತೊಗೊಂಬಂದಿದ್ರಿ ಅಂತ ಹೇಳಿದ್ನಲ್ಲ, ಅಂದರೆ ಡಸ್ಟ್ ಅಲರ್ಜಿ ಇದ್ದರೆ, ಕೋಲ್ಡು, ಕಾಫು, ಕೆಮ್ಮು ಇದಕ್ಕೆಲ್ಲ ಕೂಡ ಆಗುತ್ತೆ ಅಂತ ಅಂದ್ಬಿಟ್ಟು ಅದೇ ಆಯುರ್ವೇದಿಕ್ ಮೆಡಿಸನ್ ಇದು. ತುಂಬ ಜನ ಕೇಳಿದ್ರಿ ನನಗೆ, ನಿಮ್ಮ ಅಮ್ಮಂಗೆ ವಾಸಿ ಆಯಿತು ಅಂತ ಕೇಳಿದ್ದಕ್ಕೆ ನಾನು ತೋರಿಸಿದೆ ಕೂಡ ಅಡ್ರೆಸ್ಸು. ಸೊ ಅಲ್ಲಿಂದ ತೊಗೊಂಬಂದಿದ್ದೆ. 1 ಸ್ಪೂನ್ ಆ ಪೌಡರ್ಗೆ ಈ ಗ್ಲಾಸ್ ತುಂಬ ನೀರು ಹಾಕ್ಕೊಂಡು ಕುಡಿತೀನಿ. ಸ್ವಲ್ಪ ಪರವಾಗಿಲ್ಲ, ಕಡಿಮೆ ಆಗಿದೆ. ಖಾಲಿ ಹೊಟ್ಟೆಲಿ ಕುಡಿಬೇಕು ಅಂತ ಹೇಳ್ತಾರೆ. ಸೊ ನಾನು ಇನ್ನೂ ಹೆಲ್ತಿ ಡ್ರಿಂಕ್ ಜ್ಯೂಸ್ ಎಲ್ಲ ಏನು ಕುಡಿಯೋಕ್ಕೂ ಮುಂಚೆ ಇದನ್ನ ಕುಡಿದ್ಬಿಡ್ತೀನಿ, ಆಮೇಲೆ ಕುಡಿತೀನಿ. ಬೇರೆ ಎಲ್ಲ ಕುಡಿಯೋಕ್ಕೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ, ಒಂದೇ ಸತಿ ಇಳಿಸ್ದಂಗೆ ಕುಡಿದ್ಬಿಡ್ತೀನಿ. ಆ್ಯಕ್ಚುಲಿ ಬಿಸಿ ನೀರಲ್ಲಿ ಹಾಕ್ಕೊಂಡು ಕುಡಿಬೋದಂತೆ, ಬಿಸಿ ನೀರಲ್ಲಿ ಸಿಪ್ ಬೈ ಸಿಪ್ ಕುಡಿಬೇಕಲ್ಲ, ಅದು ತುಂಬ ಕಷ್ಟ ಅನಿಸುತ್ತೆ. ಅದಕ್ಕೆ ತಣ್ಣೀರಿಗೆ ಹಾಕ್ಕೊಂಡು ಒಂದೇ ಸತಿ ಕುಡಿದ್ಬಿಡ್ತೀನಿ. ಸ್ವಲ್ಪ ಪರವಾಗಿಲ್ಲ ಕಫ. ಅದಾದಮೇಲೆ ಇಲ್ಲಿ ಡ್ರೆಸ್ ಕೂಡ ಐರನ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಕೆಲಸ ಆಯಿತು, ಅಂದರೆ ಮಗನ ಕೂಡ ಸ್ಕೂಲಿಗೆ ಕಳಿಸ್ದೆ. ಇನ್ನು ನಾನು ಸ್ನಾನ ಮಾಡಿ ರೆಡಿಯಾಗಿ ಪೂಜೆ ಮಾಡೋದಷ್ಟೇ. ಅದಕ್ಕೆ ಡ್ರೆಸ್ ಎಲ್ಲ ಐರನ್ ಮಾಡಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಹಾಕೋತಾ ಇದ್ದೀನಿ. ಒಂದು ಸಿಂಪಲಾಗಿ ಒಂದು ಕುರ್ತಾ ಹಾಕೊಂಡು ಹೋಗ್ತೀನಿ ಅಷ್ಟೇ, ಎಲ್ಲ ಗೊತ್ತಿರೋರೇ ಬರೋದಲ್ವ ಅದಕ್ಕೆ.
ಇದು ನನ್ನ ತಂಗಿ ಕೊಡಿಸಿದ್ದು, ತುಂಬ ಚೆನ್ನಾಗಿದೆ. ಒಂಥರ ಫುಲ್ ಕ್ಲೋಸ್ ನೆಕ್ ಥರ ಬರುತ್ತೆ. ಸೊ ಚೆನ್ನಾಗಿದೆ. ಅದಕ್ಕೆ ಇದನ್ನೇ ಹಾಕೊಳ್ಳೋಣ ಸಾಕು ಅಂತ ಅಂದ್ಬಿಟ್ಟು ಐರನ್ ಮಾಡ್ಕೋತಾ ಇದ್ದೀನಿ. ಈ ಕಾಟನ್ ಕುರ್ತಾಗಳೇ ಇಷ್ಟು, ಯಾವಾಗ ಎಲ್ಲಿ ಹೋಗ್ಬೇಕಂದ್ರೂ ಡ್ರೆಸ್ ಐರನ್ ಮಾಡ್ಬೇಕು ಅನ್ನೋದೊಂದು ಕೆಲಸ ಅನ್ನೋ ಥರ ಆಗಿಬಿಡುತ್ತೆ. ಏನು ಮಾಡೋಕ್ಕಾಗಲ್ಲ, ಬಟ್ ಕಾಟನ್ನೇ ನನಗಿಷ್ಟ ಆಗುತ್ತೆ ತುಂಬ.
ಹಾಯ್, ರೆಡಿ ಆಗಿದ್ದೀನಿ. Actually welcome back to my YouTube channel. ಬೆಳಗ್ಗೆಯಿಂದ ಹಾಗೆ ವಿಡಿಯೋ ಆಯಿತು. ಸೊ ಈಗ ಸಿಂಪಲಾಗಿ ಒಂದು ಕುರ್ತಾನ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಆಗಲೇ ಏನು ಐರನ್ ಮಾಡಿದ್ನಲ್ಲ ಅದನ್ನೇ. ಟೈಮ್ ಬಂದು ಆಲ್ಮೋಸ್ಟ್ 10 ಆಗ್ತಾ ಬಂತು. ಹಸ್ಬೆಂಡ್ ಜೊತೆನೇ ಹೋಗೋಣ ಅಂತ, ಅಂದರೆ ಬಸ್ಸಲ್ಲಿ ಹೋಗೋದು. ಹಸ್ಬೆಂಡು ಶಾಪ್ಗೆ ಹೋಗ್ತಾರಲ್ಲ, ಅವ್ರ ಜೊತೆ ಹೋದರೆ ಬಸ್ ಸ್ಟ್ಯಾಂಡಲ್ಲಿ ಬಿಡ್ತಾರೆ. ಆಮೇಲೆ ನಾನು ಹೋಗುವಂಥದ್ದು. ಅಲ್ಲಿಗೆ ತಮ್ಮ ಬಂದು ಪಿಕ್ ಮಾಡ್ತಾನೆ. ಹೀಗೆ ಚಕ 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 ಅಂತ ಕೆಲಸ ಮುಗಿಸಿದ್ದೀನಿ ಇವತ್ತೆಲ್ಲ. ಪೂಜೆ ಒಂದು ಮಾಡಬೇಕು, ಮಂಡೇ ಅಲ್ವಾ. ತಲೆಗೆ ಸ್ನಾನ ಮಾಡಿಲ್ಲ ಆ್ಯಕ್ಚುಲಿ. ಮಂಡೇ ಯೂಶ್ವಲಾಗಿ ತಲೆಗೆ ಸ್ನಾನ ಮಾಡ್ತಿದ್ದೆ. ನಿನ್ನೆ ಎಲ್ಲ ತಲೆಗೆ ಸ್ನಾನ ಮಾಡಿದ್ದೆ, ಮದುವೆಗೆ ಹೋಗ್ಬೇಕಿತ್ತಲ್ಲ ಅಂತ. ಸರಿ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಗೆ ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ಆಗಿದೆ. ಸೊ ಬನ್ನಿ ಹೋಗೋಣ, ಹೇಗಾಗುತ್ತೆ ಇವತ್ತು ಅಮ್ಮನ ಮನೇಲಿ ವ್ಲಾಗ್ ಅಂತ ನೋಡೋಣ. ತುಂಬ ವಿಡಿಯೋ ಮಾಡೋಕ್ಕಾಗುತ್ತಾ ಇಲ್ವಾ ಗೊತ್ತಿಲ್ಲ, ಕೆಲಸ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ಅನ್ಕೋತೀನಿ. ಅಥವಾ ನಾನು ಹೋಗೋಷ್ಟಲ್ಲಿ ಮಾಡೇ ಬಿಟ್ಟಿರ್ತಾರೆ ಹಸ್ಬೆಂಡ್, ಅದೇ ಹೇಳ್ತಾ ಇರ್ತಾರೆ, ಹೇಳ್ತಾ ಇದ್ರು ನೀನು ಹೋಗೋಷ್ಟಲ್ಲಿ ಅಮ್ಮ ನೀವು ಅಮ್ಮ ಎಲ್ಲ ಮಾಡಿ ಮುಗಿಸಿರ್ತಾರೆ ಬಿಡು ಅಂತ ಅಂದ್ಬಿಟ್ಟು. ಅಮ್ಮ ಫಾಸ್ಟ್ ಚಕ ಚಕ ಅಮ್ಮ ಕೆಲಸ ಆಗೋದಕ್ಕೆ ಸಮಾಧಾನ ಆಗಲ್ಲ ಹಂಗೆ. ನೋಡೋಣ ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಬನ್ನಿ, ಬ್ಯಾಗ್ ಒಂದು ಎತ್ಕೋಬೇಕು, ಬ್ಯಾಗ್ ಎತ್ಕೋತೀನಿ. ತುಂಬ ದಿನ ಆಗಿದೆ ಈ ಬ್ಯಾಗ್ ಯೂಸ್ ಮಾಡಿ, ಆಲ್ಮೋಸ್ಟ್ ವರ್ಷಗಳೇ ಕಳೆದು ಬಿಡಿದೆ ಅನಿಸುತ್ತೆ. ಚೆನ್ನಾಗಿದೆ, ತುಂಬ ವರ್ಷಗಳಾಗಿದೆ ಇದನ್ನ ತೊಗೊಂಡು, ಆಲ್ಮೋಸ್ಟ್ 6 ಇಯರ್ಸ್ ಆಗಿದೆ ಅಂತ ಅನ್ಕೋತೀನಿ. ತುಂಬ ವರ್ಷಗಳೇ ಆಗ್ಬಿಟ್ಟಿದೆ ಯೂಸ್ ಮಾಡಿ. ಸೊ ಇದನ್ನ ಎತ್ಕೋತೀನಿ, ನೋಡೋಣ. ಬನ್ನಿ ಹೇಗಾಗುತ್ತೆ ಇವತ್ತಿನ ಡೇ. ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತೀನಿ. ವಿಡಿಯೋ ಏನಾದರೂ ಸ್ವಲ್ಪನಾದರೂ ಯೂಸ್ಫುಲ್ ಆಯಿತು ಅಂತ ಅನಿಸಿದ್ರೆ ಒಂದು ಲೈಕ್ ಮಾಡಿ. ಬನ್ನಿ, ಹಸ್ಬೆಂಡ್ಗೂ ಮಧ್ಯಾಹ್ನಕ್ಕೆಲ್ಲ ಪ್ಯಾಕ್ ಮಾಡಿ ಕೊಟ್ಬಿಟ್ಟಿದ್ದೀನಿ. ಮಧ್ಯಾಹ್ನಕ್ಕೆ ಮತ್ತು ಮಗನಿಗೆ ಎಲ್ಲ ಪ್ಯಾಕ್ ಮಾಡಿ ಕೊಟ್ಟಿದ್ದೀನಿ. ಸೊ ನೋಡೋಣ, ಮಗ ಬರೋಷ್ಟ್ರಲ್ಲಿ ವಾಪಸ್ ನಾನು ಬರಬೇಕು, ಹೇಗಾಗುತ್ತೆ ಗೊತ್ತಿಲ್ಲ. ಸೊ ನೋಡೋಣ, ಲೇಟ್ ಆದರೆ ಶಾಪ್ ಹತ್ರ ಹೋಗು ಅಂತ ಹೇಳಿದ್ದೀನಿ. ಹೀಗೆ ಒಬ್ಬೊಬ್ರಿದ್ರೆ ಒಂಥರ ಕಷ್ಟ, ಏನು ಮಾಡೋಕ್ಕಾಗೋದಿಲ್ಲ. ಸೊ ಹೋಗೋತ್ರ ಹೋಗಲೇಬೇಕು. ನಾನು ಬರಲ್ಲ ಬಿಡಮ್ಮ ಅಂದೆ, ಅಮ್ಮ ಇಲ್ಲ ಬಾ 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 ಅಂತಂದು. ಹಾಗೆ ಇಂದೂ ಕೂಡ ಬನ್ನಿ ಬನ್ನಿ ಅಂತಿದ್ಲು, ಮೊನ್ನೆನೇ ಫೋನ್ ಮಾಡಿದ್ಲು. ಅದಕ್ಕೆ ಸರಿ ಓಡ್ ಬಂದ್ಬಿಡೋಣ ಅಂದ್ಬಿಟ್ಟು ಹೊರಟಿದ್ದೀನಿ. ಅಮ್ಮ ಮನೆಗೆ ಹೋದ್ಮೇಲೆ ಸಿಗ್ತೀನಿ, ಓಕೆನಾ? ಬಾಯ್.
ಮಾಡ್ತಾ ಇದ್ದೀನಿ, ನೀನು ಮಾಡೋ ಕೆಲಸನೂ ಮಾಡ್ತಾ ಇದ್ದೀನಿ. ಬರೀ ಓಡಾಡೋದನ್ನೇ ಅಲ್ಲ.
ನಾನು ಏನು ಮಾಡಿಲ್ಲಪ್ಪ, ಬೋಂಡ ಮಾಡಿದೆ ಅಕ್ಕಿ.
ಎಲ್ಲಿ ನಮ್ಮ ಮಮ್ಮಿ ಮಾಡ್ತಾವಳೆ.
ನಾನು ಅಕ್ಕಿ ಬಂದೆ, ಅದಕ್ಕೆ ತಾಕ್ತಾವಳಷ್ಟೇ.
ಓಹೋ,
ಅಕ್ಕಿದು ಬೇಯಿಸಿ ನಾನೇ ಬೇಯಿಸಿ.
ಬೇಯಿಸಿ.
ಆ್ಯಕ್ಚುಲಿ ಅಮ್ಮನ ಮನೆಗೆ ಬಂದು ತುಂಬ ಹೊತ್ತೇ ಆಯಿತು, ನಾನೇನು ವಿಡಿಯೋ ಮಾಡಿರಲಿಲ್ಲ. ಬರೋಷ್ಟ್ರಲ್ಲಿ ತುಂಬ ಹೊಟ್ಟೆ ಹಸಿತಾ ಇತ್ತು, ಅದಕ್ಕೆ ಬಂದ ತಕ್ಷಣ ಊಟ ಮಾಡ್ಕೊಂಡು ಕೂತೆ. ನಾನು ಬರೋಷ್ಟ್ರಲ್ಲಿ ಎಲ್ಲ ಅಡುಗೆ ಮಾಡಿ ಮುಗಿಸಿದ್ರು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಏನು ಹೇಳ್ತಾರೆ, ಹಸ್ಬೆಂಡ್ ಹೇಳ್ದಂಗೆ ಆಯಿತು. ಇವತ್ತು ಬಸ್ಸು ತುಂಬ ರಶ್ಶು ಗೊತ್ತಾ, ಮಂಡೇ ಅಲ್ವಾ, ಫುಲ್ ರಶ್ ಇತ್ತು. ಏನು ಮಾಡೋಕ್ಕಾಗಲ್ಲ, ಫುಲ್ ನಿಂತ್ಕೊಂಡೆ ಬಂದೆ ಕೋಲಾರಿಂದ KR Puram ತನಕ. ಅಲ್ಲಿಗೆ ತಮ್ಮ ಬಂದ, ಬಂದಿದ ತಕ್ಷಣ ಹೊಟ್ಟೆ ಹಸಿತಿತ್ತು ಅಂತ ಊಟ ಮಾಡಿದೆ. ಎಲ್ಲ ಅಡುಗೆ ಮಾಡಿದರು, ಒಬ್ಬಟ್ಟು, ರಸ, ಬೋಂಡ, ಮತ್ತು ಒಬ್ಬಟ್ಟಿಂದ ಹಾಲು, ಚಿತ್ರಾನ್ನ. ಬೋಂಡ ನಾನು ಬಂದು ಅಂದರೆ ಕಲಸಿಟ್ಟಿದ್ರು, ನಾನು ಬಂದು ಹಾಕಿದ್ದಷ್ಟೇ. ಪಲ್ಯ, ಕೋಸಂಬರಿ ಎಲ್ಲನೂ ಕೂಡ ಚೆನ್ನಾಗಿತ್ತು ಊಟ ಎಲ್ಲ ಚೆನ್ನಾಗಿ ತಿಂದು ಆಮೇಲೆ ಗೆಸ್ಟ್ಗಳನ್ನ ಮಾತಾಡಿಸ್ದೆ. ಗೆಸ್ಟ್ಗಳು ನಾನು ಹೋಗಿದ್ದಾದ್ಮೇಲೆ ಬಂದಿದ್ದು, ಅವರು ಸ್ವಲ್ಪ ಹೊತ್ತಾಯಿತು ಅಷ್ಟೇ ಬಂದು. ಗೆಸ್ಟ್ಗಳಂದರೆ ನಮ್ಗೆ ಏನು ಹೊಸಬ್ರು ಯಾರೋ ಬಂದಿದ್ದಾರಪ್ಪ ಅನ್ನೋ ಥರ ಏನೂ ಇರೋದಿಲ್ಲ, ಏಕೆಂದರೆ ರಿಲೇಟಿವಲ್ಲೇ ಮದುವೆ ಆಗಿರೋದ್ರಿಂದ. ಸೊ ನಮಗೆಲ್ಲ ತುಂಬ ವರ್ಷಗಳಿಂದ ನೋಡ್ತಾನೆ ಇದ್ದೀವಲ್ಲ ಇವ್ರನ್ನ, ಏನಂತ ಅನಿಸಲ್ಲ. ಇವರೆಲ್ಲ ಲೇಡೀಸ್ ಬಂದಿದ್ರು, ಜೆಂಟ್ಸ್ ಎಲ್ಲ ಒಳಗೆ ಮಂಚನ ಫಿಟ್ ಮಾಡ್ತಿದ್ರು. ಮಂಚನ ಅಲ್ಲೇ ಮಾಡಿಸಿ ತೊಗೊಂಡು ಬಂದಿದ್ರು. ಅವ್ರು ಗೊತ್ತಿರೋರೇ ಒಬ್ರು ಗೊತ್ತಿರೋರೇ ಇದ್ದಾರಂತೆ, ಅವ್ರ ಹತ್ರನೇ ಆರ್ಡ್ರ್ ಕೊಟ್ಟು ಇವ್ರಿಗೆ ಏನು ಮೆಷರ್ಮೆಂಟ್ ಬೇಕು ಅದನ್ನು ಮಾಡಿಸಿರುವಂಥದ್ದು. ಹಾಗೆ ಇಲ್ಲೆಲ್ಲ ರೇಗಿಸ್ತಾ ಇದ್ರು, ಎಲ್ಲ ವಿಡಿಯೋ ಮಾಡಿ ಹಾಕಿ ನಮ್ಮನ್ನು ಅಂತ ಅಂದ್ಬಿಟ್ಟು ವಿಶ್ವ ವಿಡಿಯೋ ಮಾಡ್ತಿದ್ದಾಗ. ಆ್ಯಕ್ಚುಲಿ ಅತ್ತೆ ಏನೆಲ್ಲ ತೊಗೊಂಬಂದಿದ್ರು, ತಟ್ಟೆ, ಚಂಬು, ಸ್ಪೂನು ಇದೆಲ್ಲದು ಕೂಡ ತೊಗೊಂಬಂದಿದ್ರು. ನಾನು ಅದೇ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ವಿಡಿಯೋ ಮಾಡೋಕ್ಕೆ ಆಗಿಲ್ಲ, ಎಲ್ಲರೂ ಇದ್ರೆಲ್ಲ ಮಾತಾಡ್ಕೊಂಡು ಇದ್ಬಿಟ್ಟೆ. ಬೋಂಡ ಮಾಡ್ತಾಯಿದ್ದೀನಿ ನಾನು. ಇಲ್ಲಿ ನೋಡ್ಬೋದು, ಮಂಚ ಎಲ್ಲ ಫಿಟ್ ಮಾಡ್ತಾಯಿದ್ದಾರೆ, ಆಲ್ಮೋಸ್ಟ್ ಆಗಿದೆ. ಅಂದರೆ ಟೆಂಪೋ ಅಲ್ಲಿ ತೊಗೊಂಬಂದಿದ್ರು ಎಲ್ಲದನ್ನು ಕೂಡ ಸಪ್ರೇಟ್ ಸಪ್ರೇಟಾಗಿ ಅದನ್ನೆಲ್ಲ ಫಿಟ್ ಮಾಡ್ತಾಯಿದ್ದಾರೆ. ಅವ್ರಲ್ಲಿ ಹಳ್ಳಿ ಕಡೆ ತುಂಬ ಚೆನ್ನಾಗಿರುತ್ತೆ, ಅವ್ರದ್ದೇ ಓನ್ ಟೆಂಪೋ ಇರುತ್ತೆ, ಮಾಡೋರು ಇರ್ತಾರೆ. ಹೀಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಮಾಡಿಸಿರೋದಲ್ವ, ಎಷ್ಟು ಚೆನ್ನಾಗಿ ಮಾಡಿದ್ರು ಗೊತ್ತಾ, ತುಂಬ ಇಷ್ಟ ಆಯಿತು ನನಗೆ. ಚೆನ್ನಾಗಿ ಮಾಡಿದ್ದಾರೆ ಅಂತ ಅನಿಸ್ತು. ಹೀಗೆ ಅದಾದಮೇಲೆ ಊಟಕ್ಕೆ ಇಟ್ವಿ. ಇವ್ರ ದಿನ ಫಿಟ್ ಮಾಡೋಕ್ಕೆ ತುಂಬ ಟೈಮ್ ಆಗುತ್ತೆ ಅಂದ್ಬಿಟ್ಟು ನೀವೆಲ್ಲ ಊಟಕ್ಕೆ ಕೂತ್ಕೊಳ್ಳಿ ಅಂತ ಲೇಡೀಸ್ಗೆಲ್ಲ ಊಟಕ್ಕಿಟ್ವಿ. ಒಬ್ಬೊಬ್ಬರು ಎಲ್ಲರಿಗೂ ಊಟ ಬಡಿಸಿ ಆರಾಮಾಗಿ. ಆ್ಯಕ್ಚುಲಿ ಇನ್ನೊಂದು ಹೇಳಬೇಕು, ಇಂದು ಜೊತೆ ವ್ಲಾಗ್ ಮಾಡಿ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ, ನಿಮ್ಮ ತಮ್ಮನ ಹೆಂಡತಿ ಜೊತೆ ರೊಟೀನ್ ವೀಡಿಯೋಸ್ನ ಮಾಡಿ ಅಂತ ಕೂಡ ಕೇಳಿದ್ದೀರಾ. ಆ್ಯಕ್ಚುಲಿ ನಾನು ನನ್ನ ತಮ್ಮನ ಮದುವೆ ಆದಾಗಿಂದ ಅಮ್ಮನ ಮನೆಗೆ ಹೋಗೋದೇ ಕಷ್ಟ ಆಗೋಗಿದೆ, ಹಂಗಾಗ್ಬಿಟ್ಟಿದೆ. ಏನಾದರೂ ಒಂದು ಫಂಕ್ಷನ್ ಇರುತ್ತೆ ಸಂಡೇ, ತುಂಬ ಅಮ್ಮವರೇ ಇರ್ತಾ ಇಲ್ಲ ಮನೇಲಿ, ಅವ್ರಿಗೆ ತಮ್ಮನವ್ರನ್ನ ಯಾರಾದರೂ ಊಟಕ್ಕೆ ಕರೀತಾರೆ, ಅಲ್ಲಿ ಹೋಗ್ತಾ ಇರ್ತಾರೆ. ನೋಡೋಣ, ಆದಷ್ಟು ಮಾಡ್ತೀನಿ, ಆದಷ್ಟು ಬೇಗ ಎಲ್ಲ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ, ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದೀವಿ. ಸೊ ಹೋದರೆ ಫ್ಯಾಮಿಲಿ ಜೊತೆ ಒಂದು ವ್ಲಾಗ್ ಬರುತ್ತೆ. ರೊಟೀನ್ ವಿಡಿಯೋ ಎಲ್ಲ ಯಾವಾಗ ಬರುತ್ತೆ ಏನು ಅಂತ ನೋಡೋಣ. ಆದಷ್ಟು ಹಾಲಿಡೇಸಲ್ಲಿ ಏನಾದರೂ ಮಾಡಿದ್ರೆ ಮಾಡಬೇಕಷ್ಟೇ. ಹೋಗೋಕ್ಕೆ ಇರೋಕ್ಕೆ ಆಗ್ತಾಯಿಲ್ಲ. ನನ್ನ ಮಗನ ಕ್ರಿಕೆಟ್ ಕ್ಲಾಸ್ ಮೇನ್ ಇವಾಗ ಎವ್ರಿ ಸ್ಯಾಟರ್ಡೇ ಸಂಡೇ ಇದ್ದೇ ಇರುತ್ತೆ, ಹೀಗೆ ಆಗ್ಬಿಡತ್ತೆ. ಹೋಗೋಕ್ಕೆ ಅಲ್ಲಿರೋಕ್ಕೆ ಆಗ್ತಾಯಿಲ್ಲ ಅಂತ ಹೇಳ್ಬೋದು. ಸೊ ಫಿಟ್ ಎಲ್ಲ ಆದಮೇಲೆ ಫೈನಲ್ ಲುಕ್ ಈ ಥರ ಕಾಣಿಸ್ತಾ ಇದೆ, ನೋಡ್ಬೋದು ನೀವು.
ಮಂಚ, ಹಾಸಿಗೆ, ಬೆಡ್ಶೀಟು ಎಲ್ಲದನ್ನೂ ಕೂಡ ತೊಗೊಂಡು ಬಂದಿದ್ದರು.
ಅದೇ ಬೆಡ್ ಸೈಜ್ ಅದೇ ಇರುತ್ತೆ. ನಾನು ಹೇಳ್ತೀನಿ. ಚಿಕ್ಕದೇ ಆಯ್ತಾ?
ಸೊ ಎಲ್ಲ ಮಾಡಿದಾಯಿತು, ಅವರು ಕೂಡ ಎಲ್ಲ ಹೊರಟ್ರು. ನಾನು ತುಂಬ ವಿಡಿಯೋ ಮಾಡೋಕ್ಕಾಗಿಲ್ಲ. ಅದಾದಮೇಲೆ ನಮ್ಮ ಮನೇಲಿ ನಮ್ಮಮ್ಮ ಸಾಕಿರುವಂಥ ಬೆಕ್ಕು ಮರಿ ಬಂತು, ಹಾಲು ಕುಡಿತಾ ಇತ್ತದು. ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ, ನಮ್ಮ ಅಮ್ಮನ ಹತ್ರನೇ ಬಂದು ಕೇಳುತ್ತೆ ಹಾಲು ಕೊಡು ಅನ್ನೋ ಥರ. ಅದಾದಮೇಲೆ ನನ್ನ ತಮ್ಮ ಆಫೀಸ್ಗೆ ಹೋಗ್ತಾ ಇದ್ದ, ಅವನಿಗೆ ಸಂಜೆ ಇವನ್ ನೈಟ್ ಶಿಫ್ಟು ನಮ್ಮ ಆಂಟಿ ಮಗನಿಗೆ. ಸೊ ಅವನ ಜೊತೆ ನನ್ನ ಕೂಡ ಬಸ್ ಸ್ಟ್ಯಾಂಡಿಗೆ ಬಿಟ್ಬಿಡಪ್ಪ, ನಾನು ಕೂಡ ಹೊರಡ್ತೀನಿ ಅಂತ ಹೇಳಿ ಹೊರಡ್ತಾ ಇದ್ದೀನಿ. ಮಗ ಬರೋ ಟೈಮ್ ಆಯ್ತಲ್ಲ ಅಂತ ಆಲ್ರೆಡಿ ಟೈಮ್ ಜಾಸ್ತಿನೇ ಆಗಿತ್ತು. ಹಸ್ಬೆಂಡ್ಗೆ ಫೋನ್ ಮಾಡ್ತಾನೆ ಅವನು ವಾಚ್ಮನ್ ಹತ್ರದಿಂದ. ಹಸ್ಬೆಂಡ್ಗೆ ಹೇಳ್ದೆ ಶಾಪ್ ಹತ್ರ ಬರೋಕ್ಕೆ ಹೇಳಿ ಅವನಿಗೆ, ಮತ್ತೆ ಲೇಟ್ ಆಗುತ್ತೆ ಅಂತಂದ್ಬಿಟ್ಟು ಓಕೆ ಅಂತ ಹೇಳಿದ್ದಾರೆ. ಸೊ ಅಲ್ಲಿಂದ ಬಂದೆ ಕೋಲಾರ್ಗೆ. ಅಂಗಡಿಗೆ ಬಂದು ಸ್ವಲ್ಪ ವಿಶಾಲ್ ಮಾರ್ಟ್ಗೆ ಹೋದ್ವಿ, ಒಂದಷ್ಟು ಶಾಪಿಂಗ್ ಮಾಡೋದಿತ್ತು, ಅದಕ್ಕೆ ವಿಶಾಲ್ ಮಾರ್ಟ್ಗೆ ಹೋದೆ. ಏನೆಲ್ಲ ಬೇಕು ಏನೆಲ್ಲ ನೋಡಿಕೊಂಡು ತೊಗೊಳ್ಳೋಣ ಅಂತ. ಆ್ಯಕ್ಚುಲಿ ಫೇಸ್ ವಾಶ್ ಖಾಲಿಯಾಗಿತ್ತು, ಶಾಪಲ್ಲೂ ಕೂಡ ಖಾಲಿಯಾಗಿತ್ತು. ನನ್ನ ಹಸ್ಬೆಂಡ್ಗೆ ಹೇಳ್ತಾರೆ ಇದು ತರಿಸಿ ಅಂತಂದ್ಬಿಟ್ಟು, ಹಿಮಾಲಯದ ಸ್ಟಾಕೇ ಕೊಟ್ಟಿಲ್ಲ ಅಮ್ಮ ಹೇಳಿದ್ದೀನಿ ಅಂತಿದ್ರು. ಹಾಗೆ ಪಾಸ್ತಾ ಎಲ್ಲ ಬೇಕು ಅಂತಿದ್ದ ನನ್ನ ಮಗ. ಸೊ ಸರಿ ಆಯಿತು ಬಾ ವಿಶಾಲ್ ಮಾರ್ಟ್ಗೆ ಹೋಗಿ ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬರೋಣ ಅಂತಂದ್ಬಿಟ್ಟು ವಿಶಾಲ್ ಮಾರ್ಟ್ಗೆ ಹೋದ್ವಿ. ಇಲ್ಲಿ ನನಗೆ ಆ ಫೇಸ್ ವಾಶ್ ಹಿಮಾಲಯದೇ ನಾನು ಫೇಸ್ ವಾಶ್ ಯೂಸ್ ಮಾಡೋದು ನೀಮ್ದು. ಅಲ್ಲಿ ನೀಮ್ ಫೇಸ್ ವಾಶೇ ಇರಲಿಲ್ಲ, ಯಾವುದಾದೋ ಬೇರೆ ಇತ್ತು. ಹಿಮಾಲಯಲ್ಲಿ ಚಾರ್ಕೋಲ್ ಬಂದಿತ್ತು. ಸೊ ಅದನ್ನ ನೋಡ್ತಾ ಇದ್ದೆ, ಯೂಸ್ ಮಾಡೋಣ ಏನು ಅಂತಂದ್ಬಿಟ್ಟು. ನನಗೆ ಬೇರೆದು ಯೂಸ್ ಮಾಡಿದೆ ಮತ್ತು ಪಿಂಪಲ್ಸ್ ಬಂದುಬಿಡುತ್ತೆ, ಅದು ಬೈಕೆ ಯಾವ್ದು ತೊಗೊಳ್ಳೋದು ಏನು ಅಂತ ಯೋಚನೆ ಮಾಡ್ತಾನೇ ಇದ್ದೀನಿ. ನೋಡೋಣ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ ಇಷ್ಟೇ. ತುಂಬ ಸಿಂಪಲ್ಲಾಗಿ ಚಿಕ್ಕದಾಗಿ ಇತ್ತು ಅಂತ ಅನ್ಕೋತೀನಿ. ಇಷ್ಟ ಆಯಿತು ಅಂತ ಅನ್ಕೋತೀನಿ ನಿಮಗೂ ಕೂಡ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಅಲ್ಲಿ ತನಕ thank you for watching. Bye bye.